ಒಬ್ಬ ವ್ಯಕ್ತಿಯ ಒಳ್ಳೆಯತನಕ್ಕೂ ದಡ್ಡತನಕ್ಕೂ ಏನು ವ್ಯತ್ಯಾಸ ಅಂತ. ಒಳ್ಳೆಯತನ ಲೋಕದಲ್ಲಿ ಯಾವುದಕ್ಕೆ ಹೆಸರುವಾಸಿ ಅಂದರೆ, ನಮ್ಮ ಹೃದಯ ಇನ್ನೊಬ್ಬರಿಗೆ ಯಾವಾಗ ಮಿಡಿಯುತ್ತೋ, ಇನ್ನೊಬ್ಬರ ಕಣ್ಣೀರನ್ನು ಕಂಡು ನಮ್ಮ ಹೃದಯ ಮಿಡಿಯುತ್ತೋ, ಇನ್ನೊಬ್ಬರ ಕಷ್ಟವನ್ನು ಕಂಡು ನಮ್ಮ ಹೃದಯ ಮಿಡಿಯುತ್ತೋ, ಆ ನಮ್ಮಲ್ಲೂ ಒಂಚೂರು ಒಳ್ಳೆತನ ಇದೆ ಅಂತ. ಹೌದು ಅಲ್ವಾ? ಅಂದರೆ ಭಗವಂತ ನಿನ್ನೊಳಗಡೆ ನೆಲೆಸಿದ್ದಾನೆ ಅನ್ನೋದಕ್ಕೆ ಪುರಾವೆ ಏನು ಅಂತ ಪುರಾಣ ಏನು ಹೇಳುತ್ತೆ ಅಂದರೆ, ಅಂದರೆ ಭಗವಂತ ನಿನ್ನೊಳಗಡೆ ಇದ್ದಾನೆ ಇಲ್ಲ ಅಂತ ಹೇಗೆ ಕಂಡಿಡ್ಕೊಳ್ಳೋದು ಅಂದಾಗ, ಯಾವಾಗ ನೀವು ಇನ್ನೊಬ್ಬರ ನೋವುಗಳನ್ನು, ಇನ್ನೊಬ್ಬರ ಕಷ್ಟವನ್ನು ಕಂಡಾಗ, ನೀವೇ ಹುಡುಕೊಂಡು ಹೋಗಿ ಕಷ್ಟದಲ್ಲಿರೋರನ್ನು ನೋಡೋದಲ್ಲ, ಯಾರಾದರೂ ಕಷ್ಟದಲ್ಲಿರೋರು ನಿಮ್ಮ ಮುಂದೆ ಬಂದಾಗ ನಿಮ್ಮಿಂದ ಏನಾದರೂ ಕೊಡೋಕೆ ಸಾಧ್ಯವಾದರೆ ಕೊಡ್ರಿ, ಕೊಡದೇ ಹೋದರೂ ಕೂಡ ಅವರ ಕಷ್ಟವನ್ನು ಕಂಡು ಅಯ್ಯೋ ಏನು ಕಷ್ಟಪಡ್ತಿದ್ದಾರೆ ಪಾಪ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಿಮ್ಮ ಅಂತರಂಗದಲ್ಲಿ ಒಂದು ಯೋಚನೆ ಉದ್ಭವವಾದರೆ ನಿರ್ಧಾರ ಮಾಡಿ ನಿಮ್ಮ ಅಂತರಂಗದಲ್ಲಿ ನಿಜವಾಗಿಯೂ ಕೂಡ ಪರಮಾತ್ಮ ನೆಲೆಸಿದ್ದಾನೆ ಅಂತ. ಅಂದರೆ ಒಂದು ಸೈತಾನ, ಒಂದು ದುಷ್ಟಶಕ್ತಿಯೋ ಅಥವಾ ಒಂದು ಶಿಷ್ಟಶಕ್ತಿಯೋ ಅಂತ ಬಂದಾಗ ನಮ್ಮ ನಮ್ಮ ವ್ಯಕ್ತಿತ್ವಗಳು ಅದನ್ನು ನಿರ್ಧಾರ ಮಾಡ್ತವೆ. ಒಂದು ಆಂಬುಲೆನ್ಸ್ ಹೋಗಬೇಕಾದ್ರೆ ಅವ್ರು ಯಾರೋ ಗೊತ್ತಿಲ್ಲ, ಆಂಬುಲೆನ್ಸ್ ಒಳಗಡೆ ಯಾರು ಯಾವ ಕಾಯಿಲೆಯಿಂದ ಏನು ನರಳ್ತಾ ಇದ್ದಾರೋ ಗೊತ್ತಿಲ್ಲ, ಆದರೆ ಆಂಬುಲೆನ್ಸ್ ಕಂಡಾಗ ಒಂದು ಕ್ಷಣ ನನ್ನ ಪರಮಾತ್ಮನಿಗೆ ನಾನು ದೇವರೇ ಅದರಲ್ಲಿ ಹೋಗ್ತಾ ಇರೋರು ಏನು ಕಷ್ಟದಲ್ಲಿ ಇದ್ದಾರೋ ಗೊತ್ತಿಲ್ಲ, ಅವ್ರಿಗೆ ಒಳ್ಳೇದಾಗಲಪ್ಪ ಅಂತ ಸುಮ್ಮನೆ ಒಂದು ಪ್ರಾರ್ಥನೆ ಮಾಡುವುದಿದೆಯಲ್ಲ, ಅದು ಇನ್ನೊಬ್ಬರ ಕಷ್ಟಕ್ಕೆ ಮಿಡಿಯುವುದು. ಇದನ್ನು ನೀವು ಒಳ್ಳೆಯತನ ಅಂತ ಕರಿಬೋದು, ತೊಂದರೆ ಇಲ್ಲ. ಇನ್ನೊಬ್ಬರ ಕಷ್ಟಕ್ಕೆ ನೆರವಾಗುವುದು, ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡುವುದು ಅಲ್ವಾ? ಒಳ್ಳೆಯತನ ಯಾರಿಗೂ ನೋವು ಕೊಡಲ್ಲ, ಯಾರಿಗೂ ಅದು ಅನ್ಯಾಯ ಮಾಡಲ್ಲ. ಆದರೆ ಈ ಒಳ್ಳೆಯತನದ ರೀತಿ ಕಾಣುವ ದಡ್ಡತನಗಳಿದ್ದಾವೆ, ಅದರ ವ್ಯತ್ಯಾಸವನ್ನು ನಾವು ತಿಳ್ಕೊಳ್ಬೇಕು ಅಲ್ವಾ? ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಕಣ್ಣಿಗೆ ಅಯ್ಯೋ ಪಾಪ ಅಂತಲೇ ಅನಿಸುತ್ತೆ, ಅಂದರೆ ಆ ಕ್ರಿಯೆ ಪಾಪ ಅಂತ ಅನಿಸುತ್ತೆ, ಆದರೆ ಆ ಕ್ರಿಯೆಯ ಹಿಂದೆ ಒಂದು ವಿಚಿತ್ರ ಉದ್ದೇಶ ಇರುತ್ತೆ. ಅದನ್ನು ತಿಳ್ಕೊಂಡಾಗ ಮಾತ್ರ ನಾವು ಒಳ್ಳೆತನವನ್ನು ತೋರಿಸಬೇಕೆ ಹೊರತು, ಈಗ ಒಬ್ಬ ಕುಡುಕ ನಿಮ್ಮ ಬಳಿ ಬಂದು ಭಿಕ್ಷುಕನಿಗಿಂತ ಕೆಟ್ಟದಾಗಿ, ಅಯ್ಯೋ ಸ್ವಾಮಿ ಒಂದು ಇಪ್ಪತ್ತು ರೂಪಾಯಿ ಕೊಡಿ ಸ್ವಾಮಿ, ಒಂದು ನೂರು ರೂಪಾಯಿ ಕೊಡಿ ಸ್ವಾಮಿ, ತಿಂದು ಮೂರು ದಿನ ಆಯಿತು ಸ್ವಾಮಿ, ಅವನು ಕುಡುಕ ಅಂತ ನಿಮಗೆ ಗೊತ್ತು. ಆದರೂ ಈ ಅನ್ನವಿಲ್ಲದವನು ಭಿಕ್ಷೆ ಬೇಡುವವರು ಬಂದು ಬೇಡ್ಕೊಳ್ತಾರಲ್ಲ, ಅದಕ್ಕಿಂತ ಕರುಣಾಮಯಿಯಾಗಿ ಬಂದು ನಿಮ್ಮನ್ನು ಬೇಡ್ಕೊಳ್ತಾ ಇದ್ದಾನೆ. ಅಯ್ಯೋ ಗುರುಗಳು ಹೇಳಿದ್ದಾರೆ, ಇನ್ನೊಬ್ಬರು ಕಷ್ಟಕ್ಕೆ ಮಿಡಿಯೋದು, ಇನ್ನೊಬ್ಬರ ಕಷ್ಟಕ್ಕೆ ಮಿಡಿಯೋದು ಒಳ್ಳೆಯತನ, ಹಾಗಾಗಿ ತಗೋ ನೂರು ರೂಪಾಯಿ ತಗೋ ಹೋಗು ಅಂತ ಕಳಿಸ್ಬಿಟ್ರೆ ನೀವು ನಿಜವಾಗಿಯೂ ಅಲ್ಲಿ ಒಳ್ಳೆತನ ಮಾಡಿದ್ರಾ?
ನಿಮಗೊಂದು ವೇಳೆ ಅವನು ಕುಡುಕ ಅಂತ ಗೊತ್ತಿದ್ದು, ಅವನು ಏನಕ್ಕೆ ಹಣ ಕೇಳ್ತಿದ್ದಾನೆ ಅಂತ ಗೊತ್ತಿದ್ದು, ನಿಮ್ಮ ನೂರು ರೂಪಾಯಿಯಿಂದ ಮೇಲ್ನೋಟಕ್ಕೆ ನೀವು ನಿಮ್ಮ ಜೇಬಿನಿಂದ ತೆಗೆದುಕೊಟ್ಟ ನೂರು ರೂಪಾಯಿ ಧರ್ಮದ ಕೆಲಸವೇ ಆದರೂ, ಆದರೆ ಅವನು ಅದನ್ನು ಅಧರ್ಮಕ್ಕೆ ಬಳಸಿದ ಅಂದರೆ ಅದು ಒಳ್ಳೆತನ ಅಂತ ಅನಿಸಿಕೊಳ್ಳುವುದಿಲ್ಲ. ಯಾಕಂದರೆ ಅವನ ಅಧರ್ಮದಲ್ಲೂ ನಿಮಗೂ ಪಾಲಿದೆ. ಕೆಟ್ಟದ್ದನ್ನು ಮಾಡಿದವನಿಗೆ ಮಾತ್ರ ಶಿಕ್ಷೆ ಅಲ್ಲ, ಅದನ್ನು ಮಾಡಿಸಿದವನು ಮತ್ತು ಅದನ್ನು ಮಾಡಲಿಕ್ಕೆ ಒಂದು ಸಹಾಯ ಮಾಡಿದವನು, ಪ್ಲ್ಯಾನ್ ಕೊಟ್ಟವನು ಎಲ್ಲರೂ ತಪ್ಪಿತಸ್ಥರೇ. ಅದು ಕಾನೂನಲ್ಲೂ ಹೌದು, ಅದು ಕರ್ಮದಲ್ಲೂ ಹೌದು. ಒಳ್ಳೆಯತನವನ್ನು ನಿರ್ಧಾರ ಮಾಡೋದು ಕೇವಲ ಕಣ್ಣ ಮುಂದೆ ಕಾಣುವ ಕ್ರಿಯೆಗಳಲ್ಲ, ಅದರ ಹಿಂದೆ ಇರುವ ಉದ್ದೇಶಗಳು. ಯಾಕಂದರೆ ಇನ್ನೊಬ್ಬರ ಕಣ್ಣೀರು ಕೇವಲ ಕಷ್ಟದ್ದೇ ಆಗಿರಲ್ಲ, ಅದು ನಾಟಕದ್ದು ಆಗಿರ್ಬೋದು. ಇದರ ವ್ಯತ್ಯಾಸ ತಿಳ್ಕೊಳ್ಳುವಂತಹ ವಿವೇಕ ಅಥವಾ ಅಷ್ಟು ಡೆಪ್ತ್ ವ್ಯಕ್ತಿತ್ವ ನಮಗಿರಬೇಕು. ಇಲ್ಲ ಅಂದರೆ ಒಳ್ಳೆತನದ ದೃಷ್ಟಿಯಲ್ಲಿ ನೀವು ಶಿಕ್ಷೆ ಅನುಭವಿಸ್ತೀರಾ. ಆವಾಗಲೇ ಜನ ಬಂದು ಹೇಳ್ತಾರೆ, ಅಯ್ಯೋ ಒಳ್ಳೆತನಕ್ಕೆ ಬೆಲೆ ಇಲ್ಲ ಸ್ವಾಮಿ. ಇಲ್ಲ ಇಲ್ಲ, ನಿಜವಾಗಿಯೂ ಒಳ್ಳೆತನ, ಯಾವ ಒಳ್ಳೆಯತನ ಇನ್ನೊಬ್ಬರ ಬದುಕನ್ನೂ ಹಸಿರಾಗಿಸುತ್ತೆ, ನಿಮ್ಮ ಬದುಕಿಗೂ ಹಸಿರಾಗಿಸುತ್ತೆ, ಅದು ಒಳ್ಳೆತನ. ಆದರೆ ನೀವು ಮಾಡಿದ ಒಂದು ಸಹಾಯ, ಈಗ ಕಳ್ಳತನ ಮಾಡ್ಕೊಂಡು ಹೋಗ್ತಾ ಇರೋ ಒಬ್ಬ ವ್ಯಕ್ತಿ ಯಾರ್ದೋ ಚೈನ್ ಕಿತ್ಕೊಂಡು ಹೋಗ್ತಾ ಇದ್ದಾನೆ ಬೈಕಲ್ಲಿ, ಅಲ್ಲೆಲ್ಲೋ ಪೆಟ್ರೋಲ್ ಖಾಲಿ ಆಗ್ಬಿಡ್ತು, ನೀವು ಅಲ್ಲೇ ನಿಂತಿದ್ರಿ, ಅಯ್ಯೋ ಪೆಟ್ರೋಲ್ ಖಾಲಿ ಆಯಿತು ಅಂತ ಅವನು ಸುತ್ತಮುತ್ತ ಇರೋರ್ನ ಕೇಳ್ದ, ಅಯ್ಯೋ ಪಾಪ ಪೆಟ್ರೋಲ್ ಖಾಲಿ ಆಯ್ತಂತೆ ಒಂಚೂರು ಕೊಡೋಣ ಅಂದ್ಕೊಂಡು ನಿಮ್ಮ ಹತ್ರ ಇದ್ದ ಪೆಟ್ರೋಲ್ ಅವನಿಗೆ ಕೊಟ್ಟರೆ, ಒಬ್ಬ ಕಳ್ಳ ಅವನು ಕಳ್ಳತನವನ್ನು ಮುಂದುವರಿಸ್ಲಿಕ್ಕೆ ನೀವೇ ಪೆಟ್ರೋಲ್ ಕೊಟ್ಟಂಗಾಯಿತು. ಅದು ಹೆಂಗೆ ಪುಣ್ಯ ಆಗುತ್ತೆ? ಅದು ಪಾಪ ಅಲ್ವಾ? ಹಾಗಾಗಿ ನಿಮ್ಮ ಹೆಂಡತಿಗೋ, ನಿಮ್ಮ ಮಗನಿಗೋ, ನಿಮ್ಮ ತಂದೆಗೋ, ತಾಯಿಗೋ, ನಿಮ್ಮ ಬಂಧು ಬಳಗಕ್ಕೋ ಒಳ್ಳೆಯತನವನ್ನು ತೋರಿಸುವ ಮುಂಚೆ ಸ್ವಲ್ಪ ಬರೀ ಹೃದಯ ಬಳಸಬೇಡಿ, ಬುದ್ಧಿನೂ ಸ್ವಲ್ಪ ಬಳಸಿ ಅಂತ. Do with your job mind and heart. ಬುದ್ಧಿನೂ ಬಳಸಿ ಮತ್ತು ನಿಮ್ಮ ಹೃದಯವನ್ನೂ ಬಳಸಿ. ಬರೀ ಹೃದಯ ಬಳಸಿದ್ರೆ ಅದು ಮೂರ್ಖತನವಾಗುತ್ತೆ, ಒಳ್ಳೆತನ ಆಗಲ್ಲ. ಬರೀ ಬುದ್ಧಿ ಬಳಸಿದ್ರೆ ಅದು ಒಳ್ಳೆಯದಲ್ಲ. ಎಲ್ಲವನ್ನೂ ಲೆಕ್ಕಾಚಾರ ದೃಷ್ಟಿಯಲ್ಲಿ, ಎಲ್ಲವನ್ನೂ ಲಾಭ ನಷ್ಟ ದೃಷ್ಟಿಯಲ್ಲಿ ನೋಡುವುದು ಒಳ್ಳೆಯದಲ್ಲ, ಅಥವಾ ಎಲ್ಲದನ್ನೂ ತುಂಬ ಎಮೋಷ್ನಲಿ ನೋಡುವುದು ಒಳ್ಳೆಯದಲ್ಲ ಅಲ್ವಾ? ಕೃಷ್ಣನ ಬದುಕನ್ನೇ ತೆಗೆದುಕೊಂಡಾಗ ಪಾಂಡವರಿಗೆ ಜಯ ಸಿಗುವ ಹಾಗೆ ಯುದ್ಧದಲ್ಲಿ ನಿಂತು ಕೌರವರನ್ನು ನಾಶ ಮಾಡಿ ಪಾಂಡವರನ್ನು ಗೆಲ್ಲಿಸಿ ಪಾಂಡವರ ಧರ್ಮರಾಯನಿಗೆ ರಾಜ್ಯವನ್ನು ಕೊಡಿಸಿದ್ದು ಮೇಲ್ನೋಟಕ್ಕದು ಧರ್ಮ ಸಂಸ್ಥಾಪನೆ ಅಂತ ಅಂದರೂ ಕೂಡ ಒಬ್ಬನ್ನ ಯಾರನ್ನೋ ಗೆಲ್ಲಿಸೋಕೆ ಒಬ್ಬನ ಕೊಲ್ಲಬೇಕಾಯಿತು. ಕೊಂದಿದ್ದು ಅಥವಾ ಕೌರವರನ್ನೆಲ್ಲ ನಾಶ ಮಾಡಿದ್ದು ರಕ್ತಪಾತವಾದರೂ ಕೂಡ ಧರ್ಮದ ಸಂಸ್ಥಾಪನೆಯ ದೃಷ್ಟಿಯಿಂದ ಆ ಕೊಲೆ ಅಥವಾ ಆ ಯುದ್ಧ ಅಥವಾ ಆ ರಕ್ತಪಾತ ಅನಿವಾರ್ಯವಾಗಿತ್ತು.
ಹಾಗಾಗಿ ಕೆಲವೊಮ್ಮೆ ಪೆಟ್ಟು ಕೊಡುವುದು ಕೂಡ ಕೆಟ್ಟದ್ದಲ್ಲ, ಅದು ಒಳ್ಳೆಯದೇ. ಆದರೆ ಪೆಟ್ಟು ಕೊಡುವ ಹಿಂದಿನ ಉದ್ದೇಶ ಶುದ್ಧವಾಗಿದ್ದರೆ ಅದು ಒಳ್ಳೆಯದು. ಹಾಗಾಗಿ ನಾನೇನು ಹೇಳ್ತೀನಿ, ಒಳ್ಳೆಯತನ ಇಟ್ಕೊಳ್ಳಿ, ಒಬ್ಬರಿಗೆ ಉಪಕಾರ ಮಾಡಿ, ಒಬ್ಬರಿಗೆ ಒಳ್ಳೇದು ಮಾಡಿ. ಆದರೆ ಆ ಒಳ್ಳೆತನ ನಿಮ್ಮ ಬುಡಕ್ಕೆ ಬೆಂಕಿ ಇಡಬಾರ್ದು, ನಿಮ್ಮ ಅಸ್ತಿತ್ವವನ್ನು ಅಲುಗಾಡಿಸಬಾರ್ದು. ಎಷ್ಟೋ ಸಾರಿ ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ತಗ್ಲಾಕೊಂಡಿರ್ತಾರೆ, ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ಜೀವನ ಹಾಳು ಮಾಡ್ಕೊಂಡಿರ್ತಾರೆ. ಹಾಗಾಗಬಾರ್ದು ಅಲ್ವೇ? ಬರೀ ಹೃದಯದಿಂದ ಅಯ್ಯೋ ಅವ್ರ ಕಷ್ಟ ಇದೆ, ಅಯ್ಯೋ ಹಂಗಿದೆ ಹಿಂಗಿದೆ. ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಭಾಳ ಹಿಂದೆ ಒಬ್ರು ಯಾರೋ ಬರ್ತಾರೆ ಆಶ್ರಮಕ್ಕೆ, ಸ್ವಾಮಿ ನಮ್ಗೆ ಹಿಂಗೆ ಕಷ್ಟ ಇದೆ, ನಮ್ಮ ಮಗ ಆಸ್ಪತ್ರೆ ಸೇರಿಬಿಟ್ಟಿದ್ದಾನೆ, ಆಕ್ಸಿಡೆಂಟ್ ಆಗಿದೆ, ನೀವು ಒಂಚೂರು ದಯವಿಟ್ಟು ಕಾರ್ಯಕ್ರಮಕ್ಕೆ ಜನಗಳಿಗೆ ಹೇಳಿ ಒಂಚೂರು ದುಡ್ಡು ವ್ಯವಸ್ಥೆ ಮಾಡಿಕೊಡಿ ಸ್ವಾಮಿಗಳೇ ಗುರುಗಳೇ ಅಂತ ಬಂದರು. ಹೌದಾ, ಹಾಗೆ ಹಿಂಗೆ ಅಂತ ನಾನು ಒಂದಷ್ಟು ವಿವರಿಸಿ ಚೆಕ್ ಮಾಡಿ ಎಲ್ಲ ಮಾಡಿದೆ. ಅಯ್ಯೋ ಪಾಪ ಅನ್ನಿಸ್ತು, ಅದು ನನ್ನ ಹೃದಯವಂತಿಕೆ ಅಂದ್ಕೊಳ್ಳೋಣ. ನಾನು ಒಂದು ವಿಡಿಯೋ ಮಾಡಿದೆ, ಅದನ್ನು ಬಿಟ್ಟೆ. ಅವಾಗಿನ್ನೂ ಒಂದು ಒಂದು ಎರಡು ಮೂರು ವರ್ಷದ ಹಿಂದೆ ಅವಾಗಿನ್ನೂ ಒಂದು ಮೂವತ್ತು ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರು ಅಷ್ಟೇ ಅಂದ್ಕೊಳ್ಳೋಣ. ಅಲ್ಲಿ ಏನಾಗ್ಬಿಟ್ಟಿದೆ, ಅಲ್ಲಿ ಯಾರ್ದು ಅಕೌಂಟ್ ನಂಬರ್ ಕೊಟ್ಟಿದ್ದಾರಲ್ಲ, ಅಕೌಂಟ್ ನಂಬರ್ ಕೊಟ್ಟೋರಿಂದ ಹಿಡಿದು ಆಶ್ರಮಕ್ಕೆ ಬಂದವರಿಂದ ಹಿಡಿದು ಎಲ್ಲರೂ ಫೇಕೆ. ನಾನು ಒಳ್ಳೆತನ ತೋರ್ಸಕ್ಕೆ ಹೋಗಿದ್ದು ಬಹುಶಃ ಎಂದೋ ಒಂದು ಹಂತ ಆದಮೇಲೆ ಅನ್ನಿಸ್ತು, ನಾನು ಸರಿಯಾಗಿ ವೆರಿಫಿಕೇಷನ್ ಮಾಡಲಿಲ್ಲ, ಅಯ್ಯೋ ಪಾಪ ಕಷ್ಟದಲ್ಲಿದ್ದಾರೆ ಅಂತ ಆದೆ. ಬಟ್ ಆಮೇಲೆ ಗೊತ್ತಾಯ್ತು ಅದು ಮೂರ್ಖತನ ಅಂತ. ಓಕೆ, ಎಲ್ಲ ಸಮಯದಲ್ಲೂ ಬರೀ ಹೃದಯವಂತಿಕೆ ಕೆಲಸ ಮಾಡಲ್ಲ, ಹೃದಯವಂತಿಕೆಯ ಜೊತೆ ಸ್ವಲ್ಪ ಬುದ್ಧಿವಂತಿಕೆಯನ್ನು ಬಳಸಬೇಕು. ಅದಕ್ಕೆ ವ್ಯಕ್ತಿತ್ವ ಮೃದುವಾಗಿರಲಿ, ನಡತೆ ಸ್ವಲ್ಪ ಕಠಿಣವಾಗಿರಲಿ, ತೊಂದರೆ ಇಲ್ಲ ಅಂತ ದೊಡ್ಡವರು ಹೇಳ್ತಾರೆ. ನೀವು ತುಂಬ ಮೃದು ಮಾಡ್ಲಿಕ್ಕೆ ಹೋದರೆ ಒಳ್ಳೆ ತಂದೆ ಹೆಸರಲ್ಲಿ ನಿಮ್ಮ ಜೀವನ ಹಾಳು ಮಾಡ್ಕೊಂಡ್ಬಿಡ್ತೀರ, ಹಂಗೆ ಮಾಡ್ಕೊಳ್ಬೇಡಿ ಅಂತ. ವ್ಯಕ್ತಿತ್ವ ಮೃದುವಾಗಿರಲಿ, ಆದರೆ ಹೊರಗಡೆ ಸ್ವಲ್ಪ ಕಟುವಾಗೇ ಇರಿ ಅಂತ. ಕಟುವಾಗೇ ಇರಿ ಅಂದರೆ ಬಾಯಿಗೆ ಬಂದಂಗೆ ಬೈಕೊಂಡು ಓಡಾಡಿ ಅಂತ ಅಲ್ಲ. ಇಂಥದ್ದೇನೋ ವಿಚಾರಗಳು ಬಂದಾಗ ಎಲ್ಲವನ್ನು ಅಯ್ಯೋ ಹೌದಾ, ಅಯ್ಯೋ ಪಾಪ, ಹ್ಞೂ, ಸ್ವಲ್ಪ ಮಮಕಾರಗಳನ್ನು ತೆಗೆದು ಆಚೆ ಇಟ್ಟು ವಸ್ತುಸ್ಥಿತಿ ಏನಿದೆ ಅದನ್ನ ಯೋಚನೆ ಮಾಡಬೇಕು. ಹಾಗಾಗಿ ನಾವು ಕೂಡ ನಮ್ಮ ಬದುಕಲ್ಲಿ ಇಂಥದ್ದೊಂದು ಎಡವಟ್ಟುಗಳನ್ನು ನಾವು ಮಾಡಿಕೊಂಡಿರ್ತೀವಿ. ಒಳ್ಳೆತನಕ್ಕೂ ಮೂರ್ಖತನಕ್ಕೂ ವ್ಯತ್ಯಾಸ ಗೊತ್ತಿಲ್ಲದಂತೆ ಬದುಕಿರ್ತೀವಿ. ಒಳ್ಳೆತನ ಮಾಡಿ ತಪ್ಪಿಲ್ಲ, ಆದರೆ ಆ ಒಳ್ಳೆತನ ನಿಮ್ಮ ಶ್ರಮವನ್ನು, ನಿಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡೋ ಥರ ಇರಬಾರ್ದು.
ಹಣ್ಣು ತಿಂದವನು ಸಿಗಾಕೊ ಹಣ್ಣು ತಿಂದವನು ತಪ್ಪಿಸ್ಕೊಂಡ, ಸಿಪ್ಪೆ ತಿಂದವ್ರು ಸಿಗಾಕೊಂಡ್ರು ಅನ್ನೋ ಹಾಗೆ ನಿಜವಾಗ್ಲೂ ಅನ್ಯಾಯ ಮಾಡಿ ಹೋದವರು ತಪ್ಪಿಸ್ಕೊಂಡಿರ್ತಾರೆ, ನೀವಲ್ಲಿ ಯಾರಿಗೋ ಸಹಾಯ ಮಾಡಲಿಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಂಡಿರ್ತೀರಿ. ಹಾಗಾಗಿ ಎಚ್ಚರವಾಗಿರಿ, ಒಳ್ಳೆತನ ಜೀವಂತವಾಗಿರಲಿ. ಆದರೆ ಎಲ್ಲರೂ ಒಳ್ಳೆತನಕ್ಕೆ ಯೋಗ್ಯರಲ್ಲ. ಕೆಲವೊಮ್ಮೆ ಅನ್ನಿಸ್ಬೋದು, ಅಯ್ಯೋ ಚೇಳಿನದ್ದು ಕುಕ್ಕುವ ಬುದ್ಧಿ, ಅದ್ರ ಬುದ್ಧಿ ಅದು ತೋರಿಸ್ಲಿ, ನಾವು ಒಳ್ಳೆತನ ತೋರಿಸೋದು ನಮ್ಮ ಬುದ್ಧಿ, ನಮ್ಮ ಬುದ್ಧಿ ನಾವು ತೋರಿಸೋಣ. ಆ ಚೇಳು ಕಚ್ಚಿ ಸತ್ತೇ ಹೋದಪ್ಪ, ಏನು ಮಾಡ್ತೀಯ? ಚೇಳಿಗೂ ಸಹಾಯ ಮಾಡಬೇಕು ಅನ್ನೋದು ಒಳ್ಳೆತನವೇ ಹೌದಾದರೂ ಕೂಡ ಅದಕ್ಕೊಂದಷ್ಟು ನೀವು ಪ್ರಿಕಾಷನ್ ತಗೊಂಡು ಸಹಾಯ ಮಾಡಬೇಕು. ಸುಮ್ಮನೆ ಮೂರ್ಖತನದಲ್ಲಿ ಹೋಗಿ ಚೇಳನ್ನು ಕೈಯಿಂದ ಎತ್ತಿ ನಾನು ದಡಕ್ಕೆ ಬಿಡ್ತೀನಿ, ನೀರಲ್ಲಿ ತೇಲ್ತಾ ಇರೋ ಚೇಳನ್ನು ತೆಗೆದು ದಡಕ್ಕೆ ಬಿಡ್ತೀನಿ ಅಂದರೆ ನಿಮ್ಮ ಜೀವಕ್ಕೆ ಅಪಾಯ. ನಿಮ್ಮನ್ನು ನೀವು ಕೊಂದುಕೊಂಡು ಯಾರಿಗೂ ಒಳ್ಳೆತನ ತೋರಿಸೋ ಅವಶ್ಯಕತೆ ಇಲ್ಲ ಅಲ್ವಾ? ಹಾಗಾಗಿ ಒಳ್ಳೆತನಕ್ಕೂ ದಡ್ಡತನಕ್ಕೂ ಅದೊಂದು ಚಿಕ್ಕ ಏನು ವಿವೇಕದ ಅರಿವಿನ ಒಂದು ಎಳೆ ಇರುತ್ತೆ. ಅದನ್ನು ಯಾರು ಪರಿಗಣಿಸೋದಿಲ್ವೋ ಒಳ್ಳೆಯತನದ ಹೆಸರಲ್ಲಿ ಮಣ್ಣಾಗ್ತಾರೆ, ಬೇರೇನೂ ಇಲ್ಲ. ಶ್ರೇಯ, ಒಳ್ಳೆಯದಾಗಲಿ. ನಿಮ್ಮ ಒಳ್ಳೆತನ ನಿಮ್ಮನ್ನು ಖಂಡಿತ ಕಾಪಾಡುತ್ತೆ.